ಹಾಯ್ ಎಲ್ರಿಗೂ, welcome back to my channel. ಇವತ್ತು ಸ್ಯಾಟರ್ಡೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ದಿನ ಏನು ಸ್ಪೆಷಲ್ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟಲ್ಲಿ ಏನಾದರೂ ಇದ್ದರೆ ತಿಳಿಸಿ. ಇವತ್ತು ಏಕಾದಶಿ ಪೂಜೆನ ಮಾಡ್ತಿದ್ದೀನಿ. ಈ ಮಂತಲ್ಲಿ 2 ದಿನ ಏಕಾದಶಿ ಬಂದಿದೆ, 6ನೇ ತಾರೀಕು ಮತ್ತು 7ನೇ ತಾರೀಕು. ನಾನು 7ನೇ ತಾರೀಕು ಪೂಜೆ ಮಾಡ್ತಿದ್ದೀನಿ. ಯಾಕಂದರೆ 7ನೇ ತಾರೀಕು ನಾನು ಶನಿವಾರದ ಪೂಜೆ ಕೂಡ ಮಾಡ್ತೀನಿ, ಆದ್ದರಿಂದ ಅದನ್ನು ಕೂಡ ಮಾಡಿದೆ. ಇದರಲ್ಲೇನಪ್ಪ ಸ್ಪೆಷಲ್ ಅಂತ ಅಂದ್ಕೊಂಡ್ರೆ, ಇದರಲ್ಲಿ ನನಗೆ ನಿರ್ಜಲ ಏಕಾದಶಿ ಅಂತ ಹೇಳಿ ಈ ಸಲ ಬಂದಿದ್ದು. ಪ್ರತಿ ಸಲ ನಾನು ಏಕಾದಶಿ ಮಾಡಲ್ಲ, ಈ ಸಲ ಅದನ್ನು ಮಾಡೋಣ ಅಂತ ಮಾಡಿದೆ. ವಾರಕ್ಕೊಂದು ಸಲ, ತಿಂಗ್ಳಿಗೊಂದು ಸಲ ಅವ್ರ ದೇಹನ ಡಿಟಾಕ್ಸ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಕೆಲವೊಬ್ಬರು ಈಗಲೂ ಉಪವಾಸ ಇರ್ತಾರೆ. ಅದಕ್ಕೆ ದೇವರ ಒಂದು ನೆಪನ ತಗೊತೀವಿ. ಆದರೆ ನಾನು ಅದು ಒಂದು ಕಾರಣವೂ ಇರ್ಬೋದು. ಪ್ರತಿ ಸಲ ಪ್ರತಿ ದಿನ ಎಷ್ಟೊಂದೆಲ್ಲ ಶುಗರು, ಸಾಲ್ಟು ಈ ಥರ ತಿಂದು, ಎಣ್ಣೆ ಐಟಮ್ಸ್ ಎಲ್ಲ ತಿಂದು ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೆ ಅಂತ ಹೇಳಿ ಒಂದು ದಿನ ಉಪವಾಸ ಇರ್ತೀವಿ, ಚೌತಿ ದಿನ ಆ ಥರ ಎಲ್ಲ. ಆದರೆ ಇವತ್ತು ಏಕಾದಶಿ ಅಂತ ಹೇಳಿ ನಾನು ಉಪವಾಸ ಇದ್ದೆ, ನೀರು ಕುಡಿದೇನೆ. ಆದರೆ ನನಗೊಂದು ಆಶ್ಚರ್ಯ ಏನಾಗಿತ್ತಂದರೆ, ನಾನು ನಾರ್ಮಲ್ ಡೇಸ್ಗಿಂತ ಇವತ್ತು ಆ್ಯಕ್ಟಿವೇ ಇದ್ದೆ ಅಂತ ಅನಿಸ್ಬೋದು. ಅಷ್ಟು ಎಲ್ಲ ಕಡೆ ಓಡಾಡಿಕೊಂಡು ಆ್ಯಕ್ಟಿವ್ ಆಗಿದ್ದೆ. ನೀರು ಕುಡಿದೇ ಇದ್ದರೂ ನನಗೆ ಯಾವುದೇ ಟಯರ್ಡ್ನೆಸ್ ಕಾಣಿಸ್ಲಿಲ್ಲ. ನೀವು ಕೂಡ ಆರೋಗ್ಯನ ಚೆನ್ನಾಗಿಟ್ಕೋಬೇಕಂದ್ರೆ ತಿಂಗ್ಳಿಗೊಂದ್ಸಲ ಉಪವಾಸ ಇರಬೇಕು. ಈ ಥರ ನಿಮ್ಮ ದೇಹನ ಅವಾಗವಾಗ ಡಿಟಾಕ್ಸ್ ಕೂಡ ಮಾಡ್ಕೋತಾ ಇರಿ. ನೀರು ಕುಡಿದೇನೆ ಮಾಡಿ ಅಂತ ನಾನು ಹೇಳಲ್ಲ, ನೀರು ಕುಡಿದು ಬೇಕಾದರೆ ಉಪವಾಸನ ಮಾಡ್ಬೋದು. ಆದರೆ ನಾನಿವತ್ತು ಈ ಥರ ಮಾಡಿದ್ದೆ ಅಷ್ಟೇ. ಜೊತೆಗೆ ಬೆಳಗ್ಗೆಯಿಂದ ನಾನು ರಾತ್ರಿ ಪೂರ್ತಿನೂ ಉಪವಾಸ ಇದ್ದೆ. ಎಷ್ಟೋ ಜನ ಬೆಳಗ್ಗೆ ಮಧ್ಯಾಹ್ನ ಉಪವಾಸ ಇದ್ದು ರಾತ್ರಿ ಊಟ ಮಾಡ್ತಾರೆ. ಆದರೆ ನಾನು ರಾತ್ರಿ ಕೂಡ ಉಪವಾಸ ಇದ್ದೆ. ಅದು ನನಗೆ ಮಿರಾಕಲ್ ಅನಿಸಿದ್ದು, ಅಷ್ಟು ಆ್ಯಕ್ಟಿವ್ ಆಗಿದ್ದೆ ಅಂತ. ಇನ್ನು ಉಪವಾಸ ಇದ್ರೂ ಇವತ್ತಿನ ದಿನ ಹೇಗಿತ್ತು ಅಂತ ತಿಳಿಸ್ಕೊಡ್ತೀನಿ. ಎಲ್ಲ ದೇವಸ್ಥಾನಕ್ಕೂ ಸಂಜೆ ಆದ ತಕ್ಷಣ ಪೂಜೆ ಮುಗಿಸ್ಕೊಂಡು, ಬೆಳಗ್ಗೆನೇ ಎದ್ದು ಮನೆಯಲ್ಲೇ ಪೂಜೆ ಮಾಡಿದ್ದೆ. ಸಂಜೆ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದೆ. ಅದಾದ ನಂತರ ಸೂಪರ್ ಮಾರ್ಕೆಟ್ಗೆ ಹೋದ್ವಿ. ಅಮ್ಮ ಮನೆಗೆ ಸ್ವಲ್ಪ ಸಾಮಾನು ತೊಗೋಬೇಕು ಅಂತ ಹೇಳಿದ್ರು. ನಮಗೆ ಅಲ್ಲಿ ಕಾಣಿಸಿದ್ದು ಸ್ವಲ್ಪ ಮಿರಾಕಲ್ ಅಂತಲೇ ಅನಿಸ್ತು ನನಗಂತೂ. ಯಾಕಂದರೆ ನಾವೆಲ್ಲ ತುಂಬ ಚಿಕ್ಕವರಿದ್ದಾಗ ಕೆಲವೊಂದು ಐಟಮ್ಸ್ನ ನೋಡಿದ್ವಿ. ಕೋಲ್ಗೇಟ್ ಪೌಡರ್ ಆಗಲಿ, ಬಾಕ್ಸ್ ಬಂದಿದೆಯಲ್ಲ ಅದು, ಮ್ಯಾಚ್ ಬಾಕ್ಸ್ ಆ ಕಲ್ಲರು ಮೇಲ್ಗಡೆ ಇರೋದು ಇವಾಗ ಕಡಿಮೆ, ಗ್ರೀನ್ ಕಲರಲ್ಲಿ ಬರುತ್ತೆ. ನಮಗೆಲ್ಲ ಇದು ಆ ಕಾಲದಲ್ಲಿ ತುಂಬ, ನಾವು ಚಿಕ್ಕ ವಯಸ್ಸಿದ್ದಾಗ, ಆ ಕಾಲ ಅಂದರೆ ನಾನೇನು ಹಳೆ ಕಾಲದವಳಲ್ಲ, ತುಂಬ ಚಿಕ್ಕ ವಯಸ್ಸಿದ್ದಾಗ ಇದು ಬರ್ತಿತ್ತು. ಇದನ್ನು ತಗೊಂಡು ನಾವು ಟಿಕ್ಕಿ ಆಡೋದು ಆ ಥರ ಎಲ್ಲ ಮಾಡ್ತಿದ್ವಿ. ಅದನ್ನೆಲ್ಲ ನೋಡಿ ನನಗೆ ಸ್ವಲ್ಪ ಶಾಕ್ ಅಂತ ಅನಿಸ್ತು. ಈ ರಸ್ನಾ ಪ್ಯಾಕೆಟ್ ಇದೆಲ್ಲ ಇವಾಗೆಲ್ಲ ಇದು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಮಾಡಿ ಬೇರೆ ಥರ ಅಡ್ವರ್ಟೈಸ್ಮೆಂಟ್ ಕೊಡ್ತಿದ್ದಾರೆ. ಇದನ್ನೆಲ್ಲ ನೋಡಿ ನನಗೆ ಅದು ಒಂಥರ ಖುಷಿ ಕೊಡ್ತು. ಇನ್ನೂ ಇದೆಲ್ಲ ಇದೆಯಾ ಅನ್ನೋದು ಒಂಥರ ಮಿರಾಕಲ್ ಅಂತಲೇ ಅನಿಸ್ತು ಅನ್ಕೋಬೋದು. ಇನ್ನು ಜೊತೆಗೆ ಇವತ್ತು ಬಕ್ರೀದ್ ಕೂಡ ಆಗಿತ್ತು. ಆದ್ದರಿಂದ ನಮ್ಗೆ ಗೊತ್ತಿರೋ ಮುಸ್ಲಿಮ್ ಒಬ್ಬರು ಮನೆಗೆ ಬಿರಿಯಾನಿನ ತಂದು ಕೊಟ್ಟಿದ್ದರು. ಆದರೆ ನಾನು ಇವತ್ತು ಏಕಾದಶಿ ಅಂತ ಹೇಳಿ ಊಟನೂ ಮಾಡಲಿಲ್ಲ, ಅದ್ರ ಕಡೆ ಗಮನವೂ ಕೂಡ ಕೊಡಲಿಲ್ಲ. ಆದರೂ ಟೇಸ್ಟ್ ನೋಡದೆ ಇರೋಕ್ಕಾಗುತ್ತಾ? ಮುಸ್ಲಿಂ ಬಿರಿಯಾನಿ ಅಂದರೆ ಎಷ್ಟೋ ಜನ ಕಾದು ಕೂತ್ಕೊಂಡು ತಿಂತೀವಿ.
ಅಂದರೆ ನಮ್ಮ ಕ್ಯಾಸ್ಟವರು. ಆದರೆ ಇಲ್ಲಿ ಭೇದ ಭಾವ ಅಂತ ಏನಿಲ್ಲ. ಅವರ ಮುಸ್ಲಿಮ್ದು ಮನೆಯಿಂದ ಸಿಗೋ ಬಿರಿಯಾನಿನೇ ಅಪರೂಪ. ಅದಕ್ಕೋಸ್ಕರ ನಾನು ಅದನ್ನು ಫ್ರಿಜ್ಜಲ್ಲಿ ಇಡಿಸ್ಕೊಂಡು ನಾಳೆ ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸಿ ಎಲ್ಲನೂ ತೆಗೆದಿಟ್ಟು ನಂತರ ಸಂಡೇ ಆದ್ದರಿಂದ ಇದನ್ನು ಟೇಸ್ಟ್ ಮಾಡಿದೆ. ಆದರೆ ನನಗೆ ಡಿಫ್ರೆಂಟ್ ಏನೂ ಅನಿಸಲಿಲ್ಲ, ಯಾಕಂದರೆ ಮುಂಚೆ ಮುಸ್ಲಿಮ್ ಅವ್ರು ಮಾಡ್ತಿದ್ದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅಷ್ಟು ಟೇಸ್ಟ್ ಇರಲಿಲ್ಲ. ಆದರೂ ಕೂಡ ನಮ್ಗೆ ಯಾರು ಕೊಟ್ಕಳಿಸಿದ್ರು ಅವರಿಗೆ ಈ ವಿಡಿಯೋ ಮುಖಾಂತರ ಧನ್ಯವಾದನ ತಿಳಿಸ್ತೀನಿ. ಟೇಸ್ಟ್ ಕೂಡ ಚೆನ್ನಾಗಿತ್ತು, ಅಷ್ಟು ಅಪ್ ಟು the marks ಅನ್ನೋ ಥರ ಇರಲಿಲ್ಲ. ಈಗೆಲ್ಲ ನಾವುಗಳೇ ತುಂಬ ಚೆನ್ನಾಗಿ ಬಿರಿಯಾನಿ ಮಾಡ್ಕೊತೀವಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಂತ ಅನಿಸ್ತು ಅಷ್ಟೆ. ಆದರೂ thanks ಹೇಳ್ತಾ ಇವತ್ತಿನ ದಿನ ನಂದು ಇಷ್ಟ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.